ನೀವು ಲೋಕದ ಎಲ್ಲ ಕಡೆಗೆ ಹೋಗಿ ಜಗತ್ತಿಗೆಲ್ಲ ಸುವಾರ್ತೆಯನ್ನು ಸಾರಿರಿ ಎಂಬ ದೇವರ ವಾಕ್ಯದ ಪ್ರಕಾರವಾಗಿ, ಯೇಸು ಸ್ವಾಮಿ ಅಪ್ಪಣೆಯ ಪ್ರಕಾರವಾಗಿ ಈ ಎಲ್ಲ ವರ್ಷಗಳಲ್ಲಿ, ವಿಶೇಷವಾಗಿ ಒಂಬತ್ತು ವರ್ಷಗಳ ಕಾಲ ಸುವಾರ್ತೆಯನ್ನು ಕರ್ನಾಟಕದಲ್ಲಿ, ಭಾರತದಲ್ಲಿ ಮತ್ತು ಲೋಕದ ಬೇರೆ ಬೇರೆ ಭಾಗಗಳಿಗೆ ತಲುಪಿಸುವುದಕ್ಕೆ ಪ್ರಯತ್ನ ಮಾಡುತ್ತಿರುವಂಥ aasare ಟಿವಿಗೆ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಒಂಬತ್ತು ವರ್ಷಗಳ ಕಾಲ ಅದ್ಭುತವಾಗಿ ಸುವಾರ್ತೆಯನ್ನು ಲೋಕದ ಎಲ್ಲ ಭಾಗಗಳಿಗೆ ತಲುಪಿಸುವಂಥ ಕಾರ್ಯವನ್ನು aasare ಟಿವಿ ಮಾಡಿದೆ ಎಂಬಂಥದನ್ನು ಕೇಳುವುದರಲ್ಲಿ ಮತ್ತು ಹೇಳುವುದರಲ್ಲಿ ನಾನು ನಿಜವಾಗಿ ಸಂತೋಷ ಪಡ್ತಾ ಇದ್ದೇನೆ, ಹೆಮ್ಮೆ ಪಡ್ತಾ ಇದ್ದೇನೆ. ಈ ಹೊಸ ವರ್ಷದಲ್ಲಿ ದೇವರ aasare ಟಿವಿಯನ್ನು ಹೊಸ ಒಂದು ಮಟ್ಟಕ್ಕೆ ನಡೆಸಲಿ, ಮಾತ್ರವಲ್ಲ ಲಕ್ಷಾಂತರ ಜನರಿಗೆ ಸುವಾರ್ತೆಯನ್ನು ಮುಟ್ಟಿಸುವುದಕ್ಕೆ, ಸಂತೋಷ ಸಮಾಧಾನದ ವಾರ್ತೆಯನ್ನು ತಲುಪಿಸಲಿಕ್ಕೆ ದೇವರು ಸಹಾಯ ಮಾಡಲಿ ಎಂಬುದಾಗಿ ಹಾರೈಸ್ತಾ ಇದ್ದೇನೆ. aasare ಟಿವಿಯ ಪ್ರವರ್ತಕರು ಮತ್ತು ಸಂಸ್ಥಾಪಕರಾಗಿರುವಂಥ ಸುನಿಲ್ ಪಾಸ್ಟರ್ ಅವರಿಗೂ, ಕುಟುಂಬಕ್ಕೂ, aasare ಟಿವಿಯ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ನನ್ನ ಮತ್ತು ನನ್ನ ಕುಟುಂಬದ ಪರವಾಗಿ ಮತ್ತು ಸಭೆಯ ಪರವಾಗಿ ಎಲ್ಲ ಶುಭಾಶಯಗಳನ್ನು ಕೋರುತ್ತಾ, ದೇವರು ಹೊಸ ಅದ್ಭುತಗಳೊಂದಿಗೆ ಹೊಸ ದಾರಿಯಲ್ಲಿ ಹೊಸ ವರ್ಷದಲ್ಲಿ ನಡೆಸಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ದೇವರು ಆಶೀರ್ವಾದ ಮಾಡಲಿ.